ಈ ದೇವತೆಯ ಹೆಸರು ಶ್ರೀ ದೇವೇರಮ್ಮ ಅಂತ.
ಊರಿಂದ ಹೊರಗಡೆ ಇರೋರಿಗೂ ಕೂಡ ಸುಗ್ಗಿ ಹಬ್ಬ ಬಂದಾಗ ಊರಿಗೆ ಬರಬೇಕು ಅಂತ ಅನಿಸುತ್ತೆ.
ತುಂಬ ಸಂಸ್ಕೃತಿಯಾಗಿ ನಡ್ಕೊಂಡು ಬಂದಿರೋಂಥ ಆಚರಣೆ ಇದು.
ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಈ ಕಂಬ ಆಗಿರೋದೇ ಗೊತ್ತಿಲ್ಲ ಯಾರಿಗೂ.
ಸುಗ್ಗಿ ಹಬ್ಬ ಅಂತ ಅಂದರೆ ನಮ್ಮ ಈ ಭಾಗದಲ್ಲಿ ಒಂದು ವಿಶೇಷವಾಗಿದಂಥ ಇದು.
ತುಂಬ ಕಟ್ಟುನಿಟ್ಟಿನ ಹಬ್ಬ.
ಸುಗ್ಗಿ ಹಬ್ಬದ ಆನಂದವನ್ನು ಮಾತಲ್ಲಿ ವರ್ಣಿಸೋಕ್ಕಾಗಲ್ಲ, ಅದನ್ನು ಅನುಭವಿಸಬೇಕು.
ಹೊಸ ಸುಗ್ಗಿ ಬಂದಿದೆ.
ಚಿಕ್ಕಮಗಳೂರು ತಾಲೂಕಿನ ಆಲ್ದೂರು ಸಮೀಪದ ಚಿಕ್ಕಮಾಗರವಳ್ಳಿಯಲ್ಲಿ ಹಾಗೂ ಸುತ್ತಮುತ್ತಲಿನ ಗ್ರಾಮಗಳಲ್ಲಿ ಕಳೆದ 2 ವಾರಗಳಿಂದ ಸುಗ್ಗಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಇಂದು ಹಬ್ಬದ ಕೊನೆ ದಿನವಾದ್ರಿಂದ ದೊಡ್ಡಮಾಗರವಳ್ಳಿಯ ಸುಗ್ಗಿಕಟ್ಟೆಯ ಬಳಿ ಹೂಗಳಿಂದ ಸುಂದರವಾಗಿ ಅಲಂಕರಿಸಿದ ದೇವರ ಅಟ್ಟೆಗಳನ್ನು ಭಕ್ತರು ಹೊತ್ತು ಸಾಂಪ್ರದಾಯಿಕ ವಾದ್ಯಕ್ಕೆ ನೃತ್ಯ ಮಾಡಿದರು.
ತುಂಬ ಸಂಸ್ಕೃತಿಯಾಗಿ ನಡ್ಕೊಂಡು ಬಂದಿರೋಂಥ ಆಚರಣೆ ಇದು. ಎಲ್ಲರೂ ಉಪವಾಸದಿಂದ ಇರಬೇಕು. ಆಮೇಲೆ 3 ದಿವಸ ಶ್ರೇಷ್ಠವಾದ ಹಬ್ಬ. ಆ ಶ್ರೇಷ್ಠವಾದ ಹಬ್ಬದಲ್ಲಿ ಬೆಳಗ್ಗೆಯಿಂದ ಸಂಜೆ ತನಕ ನಾವೇನು ತಿನ್ನುವಾಗಿಲ್ಲ, ದೇವರ ಆಚರಣೆಯಲ್ಲೇ ಇರಬೇಕು.
ಇದು 3 ಹಳ್ಳಿಗಳು ಸೇರ್ತದೆ, ದೊಡ್ಡಮಾಗರವಳ್ಳಿ, ಹಳೆಯೂರು, ಚಿಕ್ಕಮಾಗರವಳ್ಳಿ, ದೋಣಗುಡಿಗೆ ಅಂತ. ಇದು 12 ದಿವಸ ನಡೀತದೆ, ಭಾರಿ ವಿಜೃಂಭಣೆಯಿಂದ ನಡೀತದೆ. ಎಲ್ಲರೂ ಊರು ಬಿಟ್ಟು ಯಾರು ಹೋಗೋದಿಲ್ಲ. ಊರಿನಿಂದ ಹೊರಗಿರ್ತಕ್ಕಂಥವ್ರು ಸಹ ಹೆಣ್ಮಕ್ಳು, ಊರಿನವರು ಎಲ್ಲ ಇಲ್ಲಿ ಬಂದು ಸೇರ್ಕೊಂತೀವಿ. ಭಾರಿ ಕಟ್ಟುನಿಟ್ಟಾಗಿ ನಡೀತದೆ. ಕಾಲಿಗೆ ಚಪ್ಪಲಿ ಹಾಕಲ್ಲ. ಸಾವಿರಾರು ವರ್ಷಗಳ ಇತಿಹಾಸ ಇದೆ. ಈ ಕಂಬ ಆಗಿರೋದೇ ಗೊತ್ತಿಲ್ಲ ಯಾರಿಗೂ, ಇತಿಹಾಸನೇ ಗೊತ್ತಿಲ್ಲ ಹಬ್ಬದ್ದು. ಹಿಂದೆ ಏನು ನಡೀತಾ ಇತ್ತು ಅದೇ ಸಂಪ್ರದಾಯನ ಇವತ್ತು ಸಹ ನಡ್ಸ್ಕೊಂಡು ಬರ್ತಾ ಇದೀವಿ.
ಸುಗ್ಗಿ ಹಬ್ಬ ಅಂತ ಅಂದರೆ ನಮ್ಮ ಈ ಭಾಗದಲ್ಲಿ ಒಂದು ವಿಶೇಷವಾಗಿದಂಥ ಇದು. ಅಂದರೆ ಎಲ್ಲರೂ ಕೂಡ ನಮ್ಮ ಎಲ್ಲ ಫಸಲಿನ ಬೆಳೆಯನ್ನು ನಾವು ಕೊಯ್ಲನ್ನು ಮಾಡ್ಕೊಂಡು ಈ ಸಂದರ್ಭದಲ್ಲಿ ಒಂದು ತಿಂಗಳು ಆರಾಮಾಗಿರೋ ಅಂಥ ಒಂದು ರೈತರ ಜೀವನ ಇದು.
ಈ ದೇವತೆಯ ಹೆಸರು ಶ್ರೀ ದೇವೇರಮ್ಮ ಅಂತ. ಈ ದೇವೇರಮ್ಮನ ಈ ಸಂದರ್ಭದಲ್ಲಿ ಊರಿನ ಎಲ್ಲ ಸಮುದಾಯ ಜನರು ಕೂಡ ವಿಶಿಷ್ಟವಾದ ಆಚರಣೆಯನ್ನು ಮಾಡ್ತೇವೆ. ಈ ಆಚರಣೆಯಲ್ಲಿ ಎಲ್ಲ ಕಟ್ಟುನಿಟ್ಟಿನ ಕ್ರಮವನ್ನು ಪ್ರತಿಯೊಬ್ಬರೂ ಆಚರಿಸ್ತಾರೆ. ಈ ಸಂದರ್ಭದಲ್ಲಿ ಯಾವುದೇ ರೀತಿಯ ಹೊಲಸು ಈ ಥರದ ಊಟ ಇದನ್ನು ಮಾಡುವುದಿಲ್ಲ.
ಹಳಿಯೂರು, ದೊಡ್ಡಮಾಗರವಳ್ಳಿ, ಚಿಕ್ಕಮಾಗರವಳ್ಳಿ ಮೂರು ಗ್ರಾಮಗಳು ಸೇರಿ ಈ ಒಂದು ಸುಗ್ಗಿ ಹಬ್ಬವನ್ನು ಒಂದು 12 ದಿನಗಳ ಕಾಲ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾರೆ. ಈ ಹಬ್ಬದಲ್ಲಿ ತುಂಬ ಕಟ್ಟುನಿಟ್ಟಿನ ಹಬ್ಬ. ಒಂದು ಏನು ಹೊರಗಡೆ ನಮ್ಮ ಹಿಂದಿನಿಂದ ಏನು ಸಂಪ್ರದಾಯನ ನಡ್ಕೊ ಬಂದಿದೆ, ಆ ಸಂಪ್ರದಾಯನ ಇದುವರೆಗೂ ಕೂಡ ಅತ್ಯುತ್ತಮವಾಗಿ ಎಲ್ಲ ನಮ್ಮ ಕುಟುಂಬದವರು, ಊರಿನವರು, ಗ್ರಾಮಸ್ಥರು ಎಲ್ಲರೂ ಅದನ್ನ ಪಾಲನೆ ಮಾಡ್ಕೊ ಬರ್ತಾ ಇದ್ದಾರೆ.
ಮಾಜಿ ಸಚಿವ ಸಿಟಿ ರವಿ ಕೂಡ ಸುಗ್ಗಿ ಸಂಭ್ರಮದಲ್ಲಿ ವಾದ್ಯಕ್ಕೆ ನೃತ್ಯ ಮಾಡಿದರು.
ಮಾಗಿರೊಳ್ಳಿ ಸುಗ್ಗಿ ಹಬ್ಬ ಸಹಸ್ರಾರು ವರ್ಷಗಳ ಇತಿಹಾಸ ಪರಂಪರೆ ಇರತಕ್ಕಂಥ ಜನಪದ ಹಬ್ಬ ಇದು. ರೈತರು ಎಲ್ಲ ಹಾರ್ವೆಸ್ಟಿಂಗ್ ಮುಗಿಸಿದ ಮೇಲೆ ಫಸಲು ಬಂದ ನಂತರ ಸಂಕ್ರಾಂತಿ ಮಾಡ್ತೀವಿ. ಒಕ್ಕಲಾಟದ ನಂತರ ಮಾಡೋದೇ ಸುಗ್ಗಿ ಹಬ್ಬ. ಇದರೊಳಗಡೆ ಕೂಡಿ ಬಾಳುವ ಸಂದೇಶ ಇದೆ ಮತ್ತು ನಮಗಿಂತ ಮೇಲೊಬ್ಬ ಭಗವಂತ ಇದ್ದಾನೆ ಅಂತಕ್ಕಂಥ ನಂಬಿಕೆ ಇದೆ. ಆ ನಂಬಿಕೆಯನ್ನೇ ಆಧಾರವಾಗಿಟ್ಕೊಂಡು ಸುಗ್ಗಿ ಹಬ್ಬ ಬೆಳೆದು ಬಂದಿದೆ. ಮಲೆನಾಡಿನ ಎಲ್ಲ ಸುಗ್ಗಿ ಹಬ್ಬಗಳಲ್ಲಿ ನಮ್ಮ ಭಾಗದ ಒಂದು ವಿಶಿಷ್ಟತೆ ಇದೆ. ನಾವಿಲ್ಲಿ ಎಲ್ಲ ಯಾವುದೇ ಭೇದ ಭಾವ ಇಲ್ಲದೆ ಒಂದಾಗಿ ಒಟ್ಟಾಗಿ ಹಬ್ಬವನ್ನು ಆಚರಿಸ್ತೇವೆ ಮತ್ತು ಭಾಳ ವ್ರತ ನಿಯಮಗಳಿಗೂ ಭದ್ರಾಗಿ, ಕೆಲವೊಮ್ಮೆ ಏನೇನು ವ್ರತ ನಿಯಮಗಳಿದೆ ಅದಕ್ಕೆ ಭದ್ರಾಗಿ ಆಚರಿಸ್ತೇವೆ. ನನಗೆ ಗೊತ್ತಿದ್ದಂಗೆ ನಮ್ಮ ಹಬ್ಬದಲ್ಲಿ ಒಂದು ಸಣ್ಣ ವ್ಯತ್ಯಾಸನೂ ನಾವು ಗುರುತಿಸಿಲ್ಲ. ಅವತ್ತು ಏನು 50 ವರ್ಷದ ಹಿಂದೆ ಯಾವ ರೀತಿ ವ್ರತ ಆಚರಣೆ ಇತ್ತೋ ಅದೇ ವ್ರತಾಚರಣೆ ಇವತ್ತಿಗೂ ನಡೀತಾ ಇದೆ. ಎಲ್ಲಿ ಊರಿಂದ ಹೊರಗಡೆ ಇರೋರಿಗೂ ಕೂಡ ಸುಗ್ಗಿ ಹಬ್ಬ ಬಂದಾಗ ಊರಿಗೆ ಬರಬೇಕು ಅಂತ ಅನಿಸುತ್ತೆ. ಬಹುಶಃ ಈ ಸುಗ್ಗಿ ಹಬ್ಬ ಇಲ್ಲದೇ ಇದ್ದರೆ ಭಾಳ ಜನ ನಮ್ಮಂಥವ್ರು ಊರ ಮುಖ ನೋಡೋದೇ ಕಷ್ಟ ಆಗ್ತಿತ್ತು. ಈ ಹಬ್ಬ ನಮ್ಮೆಲ್ಲರನ್ನೂ ಒಗ್ಗೂಡಿಸಿದೆ. ದೇಶ ವಿದೇಶದಲ್ಲಿ ಇದ್ದವರು ಕೂಡ ಹಬ್ಬಕ್ಕೊಮ್ಮೆ ಬರಬೇಕು ಅಂತ ಯೋಚನೆ ಮಾಡ್ತಾರೆ. ಅಲ್ಲಿ ನಾವು ಎಷ್ಟೋ ವರ್ಷಗಳ ಸಂಬಂಧಗಳನ್ನು ಮತ್ತೆ ಗಟ್ಟಿಗೊಳಿಸುವಂಥ ಕೆಲಸ ಆಗತ್ತೆ. ಸುಗ್ಗಿ ಹಬ್ಬದ ಆನಂದವನ್ನು ಮಾತಲ್ಲಿ ವರ್ಣಿಸೋಕ್ಕಾಗಲ್ಲ, ಅದನ್ನು ಅನುಭವಿಸಬೇಕು. ಹಾಗಾಗಿ ನಾನು ಎಲ್ರಿಗೂ ವಿನಂತಿ ಮಾಡೋದೇನು ಅಂದರೆ, ನಮ್ಮ ಹಬ್ಬಗಳು ಸುಮ್ಮನೆ ನಮ್ಮ ಹಿರಿಯರು ಮಾಡಿಟ್ಟಿಲ್ಲ. ಅದರಲ್ಲೊಂದು ಬದುಕಿನ ಸಂದೇಶ ಇದೆ. ಹೇಗೆ ಬದುಕಬೇಕು ಅನ್ನುವಂಥ ದಾರಿ ತೋರಿಸುವಂಥ ವ್ಯವಸ್ಥೆಯೂ ಇದೆ. ಕೂಡಿ ಬದುಕುವಂಥ ಒಂದು ಸಂದೇಶ ಇದೆ. ಹಾಗಾಗಿ ಹಬ್ಬಕ್ಕೆ ಬನ್ನಿ, ಹಬ್ಬದ ಮುಂದಿನ ವರ್ಷ ಹಬ್ಬದಲ್ಲಿ ನೀವು ಬನ್ನಿ ಅಂತ ನಾನು ನೋಡುಗರಿಗೆ, ತಮ್ಮ ಚಾನಲ್ನ ನೋಡುಗರಿಗೆ ವಿನಂತಿ ಮಾಡ್ತೇನೆ.
ಊರಿನ ಗ್ರಾಮಸ್ಥರು ಮಾತ್ರವಲ್ಲದೆ ಹೊರಗಿನ ಬಂಧುಗಳು, ನೆಂಟರಿಷ್ಟರು ಕೂಡ ಈ ಸುಗ್ಗಿ ಉತ್ಸವದಲ್ಲಿ ಪಾಲ್ಗೊಂಡು ಕಳೆದ 2 ವಾರಗಳಿಂದ ಸಂಭ್ರಮಿಸಿದ್ದಾರೆ.
ಈ ಸುಗ್ಗಿ ತಂದವಳಾರಮ್ಮ.
ದೇವರ ಅಡ್ಡೆ ಕುಣಿಸೋದು, ಕೆಂಡೋತ್ಸವ, ಕಡಲೆ ಬೀರುವ ಹಬ್ಬ, ಉಯಿಲು ಸರಪಳಿ ತೂಗೋದು, ಕೋಲಾಟ, ಕಾಯಿಗೆ ಗುರಿ ಹೊಡೆಯೋದು, ಅಂಬು ಹೊಡೆಯೋದು, ಹೀಗೆ ಒಂದೊಂದು ದಿನ ಒಂದೊಂದು ಆಚರಣೆಗಳು ಬಹಳ ಸಂಭ್ರಮದಿಂದ ಜರುಗಿ ಇಂದು ಸುಗ್ಗಿ ಹಬ್ಬ ಸಂಪನ್ನಗೊಂಡಿದೆ. ಪ್ರಸ್ತುತ ದಿನಗಳಲ್ಲಿ ಎಷ್ಟೋ ಧಾರ್ಮಿಕ ಆಚರಣೆಗಳು ಆಧುನಿಕ ಜೀವನ ಶೈಲಿಗೆ ಸಿಲುಕಿ ಆಚರಣೆಯ ಮಹತ್ವಗಳನ್ನು ಕಳೆದುಕೊಳ್ತಾ ಇರೋ ಸಂದರ್ಭದಲ್ಲಿ ಸುಗ್ಗಿ ಹಬ್ಬ ಮಾತ್ರ ಆಧುನಿಕತೆಯ ಸೋಗಿಗೆ ಸಿಲುಕದೆ ನಡ್ಕೊಂಡು ಬರ್ತಾ ಇರೋದು ಸಂತಸವೇ ಸರಿ.
ಸುಗ್ಗಿ ಹಬ್ಬದ ಆನಂದವನ್ನು ಮಾತಲ್ಲಿ ವರ್ಣಿಸೋಕ್ಕಾಗಲ್ಲ, ಅದನ್ನು ಅನುಭವಿಸಬೇಕು.
ಹೊಸ ಸುಗ್ಗಿ ಬಂದಿದೆ.